ಮತ್ತು ಪಿ ಸಿ ನೋಟಿಫಿಕೇಷನ್ಸು ಸುಮಾರು ನಮ್ಮ ರಾಜ್ಯದಲ್ಲಿ ಸಾವಿರ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ ಮೇಡಮ್. ಒಂದು ಸಾವಿರ ನೋ ನೋಟಿಫಿಕೇಷನ್ಸ್ ಕರೆದ್ರೂ ಒಂದು ಸಾವಿರ ವೇಕೆನ್ಸಿ ನೋಟಿಫಿಕೇಷನ್ ಮಾಡಿದ್ರೆ ಐದು ಲಕ್ಷ, ನಾಲ್ಕರಿಂದ ಐದು ಲಕ್ಷ ಜನ ಅಪ್ಲಿಕೇಶನ್ ಹಾಕ್ತಾರೆ ಮೇಡಮ್. ಆ ಥರ ಇರಬೇಕಾದ್ರೆ ಇವರು ಸುಮಾರು ಮೋರ್ ದೆನ್ ಇಪ್ಪತ್ತು ಸಾವಿರಕ್ಕೂ ಅಧಿಕ ಖಾಲಿ ಹುದ್ದೆಗಳಿದ್ದಾವೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ. ಇವರು ಬರೀ ಒಂದು ಸಾವಿರ ಎರಡು ಸಾವಿರ ನೋಟಿಫಿಕೇಷನ್ಸ್ ವೇಕೆನ್ಸಿ ಕರಿತೀನಿ ಅಂತಂದರೆ ರಾಜ್ಯದ ಯುವಕರು ಏನು ಮಾಡ್ಬೇಕು ಹೇಳಿ? ಇವತ್ತು ನಾವು ನಲವತ್ತು ಐವತ್ತು ಸಾವಿರ ಜನ ಏನು ವಿದ್ಯಾರ್ಥಿಗಳು ಸೇರ್ಕೊಂಡು ನಾವು ಇವತ್ತು ಹೋರಾಟ ಮಾಡಿದ್ದೀವಿ ಮೇಡಮ್. ಮುಂದಿನ ದಿನಗಳಲ್ಲಿ ಇದು ಲಕ್ಷಾಂತರ ವಿದ್ಯಾರ್ಥಿಗಳಾಗಿ ಇಡೀ ರಾಜ್ಯಾದ್ಯಂತ ಇದು ಹೋರಾಟ ಆಗುತ್ತೆ ಮೇಡಮ್.
ಇಲ್ಲ ಕಾಂತ್ ಕುಮಾರ್ ಅವರೇ, ನೀವೀಗ ಹೇಳ್ತಾ ಇದ್ದೀರಾ ಇಷ್ಟು ಸಾವಿರ ಹುದ್ದೆಗಳು ಖಾಲಿ ಇದೆ, ಇಷ್ಟು ಲಕ್ಷಾಂತರ ಜನರು ಇವತ್ತು ಉದ್ಯೋಗವನ್ನು ನಂಬ್ಕೊಂಡು ಕೂತಿದ್ದಾರೆ ಅಂತ. ಬಟ್ ಆದರೆ ಇಷ್ಟು ಹುದ್ದೆಗಳು ಖಾಲಿ ಇದ್ರೂ ಕೂಡ ರಾಜ್ಯ ಸರ್ಕಾರ ಯಾಕೆ ಭರ್ತಿಯನ್ನ ಮಾಡ್ತಿಲ್ಲ, ಯಾವ ಕಾರಣಕ್ಕೆ?
ಮೇಡಮ್, ಇವರು ಬರೀ ನೆಪ ಅಷ್ಟೇ ಹೇಳ್ತಾರೆ ಮೇಡಮ್. ಪ್ರತಿ ಬಜೆಟಲ್ಲಿ ಇಷ್ಟು ಖಾಲಿ ಹುದ್ದೆ ಇದ್ದಾವೆ, ಇಷ್ಟು ಖಾಲಿ ಹುದ್ದೆ ಅಂತ. ಮತ್ತು ಅಸೆಂಬ್ಲಿ ಸೆಷನ್ ನಡಿಬೇಕಾದ್ರೆ ಅಪೋಸಿಷನ್ ಲೀಡರ್ ಯಾರ M L M L A M L C ಏನಾದರೂ ಒಂದು ಲೆಟ್ರು ಇಲ್ಲ ಕ್ವಶನ್ ಕ್ವಶನ್ ಹಾಕಿದ್ರೆ ಅವರು ಆ ರಿಟರ್ನ್ ಆನ್ಸರ್ಸು ಇಷ್ಟು ಖಾಲಿ ಹುದ್ದೆ ಇದ್ದಾವೆ, ಅತಿ ಶೀಘ್ರದಲ್ಲೇ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತ. ಅತಿ ಶೀಘ್ರದಲ್ಲೇ ಅಂತ ಪ್ರತಿ ಮಿನಿಸ್ಟರ್ಸು, ಪ್ರತಿ ಸಚಿವರು ಅತಿ ಶೀಘ್ರ ಅತಿ ಶೀಘ್ರ ಅಂದ್ಕೊಂಡು ನಮ್ಮ ಯುವಕರನ್ನ ಹಾಳು ಮಾಡ್ತಿದ್ದಾರೆ ಮೇಡಮ್. ಇವರು ಇಡೀ ರಾಜ್ಯದ ಯುವಕರನ್ನ ಹಾಳು ಮಾಡ್ತಿದ್ದಾರೆ ಇವತ್ತು. ಅತಿ ಶೀಘ್ರ ಶೀಘ್ರ ಅಂತ ಹೇಳ್ತಾರೆ, ಬರೀ ಸುಳ್ಳು ಸ್ಟೇಟ್ಮೆಂಟ್ಸ್ ಕೊಡ್ತಾರೆ ಮೇಡಮ್ ಪತ್ರಿಕೆಯಲ್ಲಿ ಮತ್ತು ಮಾಧ್ಯಮ ಮುಖಾಂತರ. ಏನು ಮಾಧ್ಯಮ ಸಿಕ್ತು ಅಂತಂದರೆ ಪ್ರತಿಯೊಂದು ಏನು ಕಾರ್ಯಕ್ರಮದಲ್ಲೂ ನಾವು ಈಗ ರೀಸೆಂಟ್ಲಿ ಮೇಡಮ್ ಹದಿನೇಳನೇ ತಾರೀಕು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಕಲ್ಯಾಣ ಕರ್ನಾಟಕಕ್ಕೆ ಹೋಗಿದ್ರು ಮೇಡಮ್. ಅಲ್ಲೊಂದು ಸ್ಟೇಟ್ಮೆಂಟ್ಸ್ ಕೊಡ್ತಾರೆ ಪ್ರತಿ, ಅದೊಂದೇ ಅಲ್ಲ, ಪ್ರತಿ ಒಂದು ಸತಿನೂ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವ ಪ್ರತಿಯೊಂದು ಹುದ್ದೆ, ಖಾಲಿ ಇರೋ ಹುದ್ದೆಗಳಂತ ಎಲ್ಲನೂ ನಾವು ಭರ್ತಿ ಮಾಡ್ತೀವಿ ಅಂತ ಹೇಳ್ತಾರೆ ಮೇಡಮ್. ಬರೀ ಬಾಯಲ್ಲಿ ಹೇಳ್ತಾ ಹೋದರೆ ವಿದ್ಯಾರ್ಥಿಗಳು ಕೇಳ್ಕೊಂಡದನ್ನು ಹಳ್ಳಿ ಮಕ್ಕಳು ಇಲ್ಲಿ ಮನೇಲಿ ಕುತ್ಕೊಂಡ್ರೆ ಓದಿದ್ರೆ ಪಾಸ್ ಆಗಲ್ಲ ಅಂತ ಹೇಳ್ಬಿಟ್ಟು ಲೈಬ್ರರಿ ಬಂದು ಕಷ್ಟಪಟ್ಟು ಓದ್ತಾ ಇದ್ದಾರೆ ಮೇಡಮ್. ಅಲ್ಲಿ ಒಂದು ಟೈಮ್ ಊಟಕ್ಕೂ ಸಹ ಕಷ್ಟ ಇರುತ್ತೆ ಅವರಿಗೆ. ಅಲ್ಲಿ ಗುರುವಾರ ಟೈಮಲ್ಲಿ ಸಾಯಿಬಾಬಾ ಟೆಂಪಲಲ್ಲಿ ಹೋಗಿ ಊಟ ಮಾಡ್ತಾರೆ ಮೇಡಮ್. ಧಾರವಾಡದಲ್ಲಿ ಸಾವಿರಾರು ವಿದ್ಯಾರ್ಥಿಗಳು, ಎರಡರಿಂದ ಮೂರು ಸಾವಿರ ಜನ ಪ್ರತಿ ವಾರ ಒಂದು ಕಡೆ ಊಟ ಮಾಡ್ತಾರೆ. ಗಣೇಶ ಗಣೇಶ ವಿಸರ್ಜನೆ ಆಗ್ತಾ ಇರ್ಬೇಕಾದ್ರೆ ಸುಮಾರು ನಿಮ್ಗೆ ಒಂದೇ ಕಡೆ ಐದರಿಂದ ಹತ್ತು ಸಾವಿರ ಜನ ವಿದ್ಯಾರ್ಥಿಗಳು ಒಂದೇ ಕಡೆ ಸಿಗ್ತಾರೆ ಮೇಡಮ್. ಇಲ್ಲಿ ಚಂದ್ರ ಲೇಔಟು ವಿಜಯನಗರದಲ್ಲಿ ನಿಮಗೆ ಗೊತ್ತಿಲ್ಲ ಮೇಡಮ್, ಅದರಲ್ಲಿ ಮೂರು ನಾಲ್ಕು ಅನ್ನ ಹಾಕು ಅಂತ ಹೇಳಿ ಊಟದ ಗ್ರೂಪ್ಸ್ ಇದ್ದಾವೆ. ಫ್ರೀ ಊಟ ಅಂತೇಳಿ ವಾಟ್ಸಪ್ ಗ್ರೂಪಲ್ಲಿ ಒಂದೊಂದು ಗ್ರೂಪಲ್ಲಿ ಐನೂರು ಸಾ ಐನೂರು ಜನ, ಸಾವಿರ ಜನ, ಎರಡು ಸಾವಿರ ಜನ ಗ್ರೂಪು. ಅಲ್ಲಿ ಲೊಕೇಶನ್ ಹಾಕಿ ಊಟ ಸಿಕ್ ಸಿಗುತ್ತೆ ಅಂತಂದರೆ ಅಲ್ಲಿ ಕ್ಯೂ ನಿಂತ್ಕೊತಾರೆ. ಯಾವ ಎಲ್ಲೇ ಇರಲಿ ಮೇಡಮ್, ಇಲ್ಲಿ ಸುತ್ತಮುತ್ತ ಒಂದು ಆ ಸರೌಂಡಿಂಗ್ ಮೂರ್ನಾಲ್ಕು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ನಾಲ್ಕು ಕಿಲೋಮೀಟ್ರ್ ಇದ್ದರೂ ಸಹ ಅವರು ಊಟಕ್ಕೋಸ್ಕರ ನಡ್ಕೊಂಡೋಗಿ ಅಲ್ಲಿ ಫ್ರೂ ಫ್ರೀ ಊಟ ಸಿಗ್ತಾ ಇದೆ ಅಂತಂದಾಗ ಆ ಲೊಕೇಶನ್ನು ವಿತ್ ಆ ಊಟ ಏನಿದೆ ಅಂತ ಹೇಳಿ ಆ ಗ್ರೂಪಲ್ಲಿ ಹಾಕಿದ ತಕ್ಷಣ ಎಲ್ಲರೂ ಆ ಊಟಕ್ಕೆ ಹೋಗಿ ನಿಂತ್ಕೊಂಡ ಪರಿಸ್ಥಿತಿ ರಾಜ್ಯ ಸರ್ಕಾರ ಇವತ್ತು ತೊಗೊಂಬಂದು ಬಿಟ್ಟಿದ್ದಾರೆ ಮೇಡಮ್.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.